ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ಚುನಾವಣಾ ಆಯೋಗದಿಂದ driver ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಯಾವ ರೀತಿ ಹುದ್ದೆ ಅರ್ಜಿ ಕರೆದಿದ್ದಾರೆ, ಇದು ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಮೊದಲನೇದಾಗಿ ಕೆಟಗರಿ ಕೊಟ್ಟಿದ್ದಾರೆ, ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ನೇಮ್ ನೋಡಬೇಕಾದ್ರೆ staff car driver grade one ಮತ್ತು ಗ್ರೇಡ್ ಗ್ರೇಡ್ ಟೂ ಆಗಿದೆ. ಟೋಟಲ್ ಹುದ್ದೆಗಳು ನಾಲ್ಕು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೆಂಟ್ ಡೆಡ್ಲೈನ್ ಅಂದರೆ ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಮೋಡ್ ಆಫ್ ಅಪ್ಲಿಕೇಶನ್ ಬಂದ್ಬಿಟ್ಟು ಆಫ್ಲೈನ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಅಂದರೆ ಇಂಟರ್ವ್ಯೂ ಮತ್ತು ಟೆಲ್ ಟೆಸ್ಟ್ ಮೂಲಕ ಇರ್ತಕ್ಕಂಥ ಒಂದು ಸೆಲೆಕ್ಷನ್ ಪ್ರೊಸೀಜರ್ ಆಗಿದೆ. ಇಲ್ಲಿ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಕೊಟ್ಟಿದ್ದಾರೆ. Character roll, last three years vigilance clearance patiently statement ಅಂತ ಕೊಟ್ಟಿದ್ದಾರೆ. ಈ ರೀತಿ ಮಾಹಿತಿ ಬಂದಿದೆ. ನೆಕ್ಸ್ಟು ಇಲ್ಲಿ ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿಯ ಹುದ್ದೆ ವಿವರ. ಇಲ್ಲಿ ಹುದ್ದೆ ವಿವರ ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು ಮತ್ತು ಖಾಲಿ ಹುದ್ದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಸಿಬ್ಬಂದಿ ಕಾರ್ ಡ್ರೈವರ್ ಗ್ರೇಡ್ ಒಂದರಲ್ಲಿ ಎರಡು ಹುದ್ದೆ ಖಾಲಿವೆ. ಆಮೇಲೆ ಸಿಬ್ಬಂದಿ ಕಾರ್ ಡ್ರೈವರ್ ಗ್ರೇಡ್ ಟೂದಲ್ಲಿ ಎರಡು ಹುದ್ದೆ ಖಾಲಿ, ಟೋಟಲಾಗಿ ನಾಲ್ಕು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಅರ್ಹತಾ ಮಾನದಂಡ, ಅರ್ಹತೆ ಏನಾಗಿರಪ್ಪ ಅಂದರೆ ಭಾರತೀಯ ಚುನಾವಣಾ ಆಯೋಗ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರ ಎರಡು ಪ್ರಮುಖ ಹುದ್ದೆಗಳನ್ನು ಭರ್ತಿ ಮಾಡಲು ನೋಡ್ತಿದ್ದು ಈ ಕೆಳಗೆ ಹುದ್ದೆಗಳ ವಿವರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೇಕಾದ್ರೆ ಮೊದಲನೇದಾಗಿ ಸಿಬ್ಬಂದಿ ಕಾರ್ ಡ್ರೈವರ್ ಗ್ರೇಡ್ ಒನ್ ಹುದ್ದೆಗಳಿಗೆ ವೇತನ ಮಟ್ಟ ಹಂತ ಐದು ಕೊಟ್ಟಿದ್ದಾರೆ. ಐದು ಸಾವಿರ ಎರಡುನೂರಿಂದ ಇಪ್ಪತ್ತು ಸಾವಿರ ಎರಡು ರೂಪಾಯಿ ಗ್ರೇಡ್ ಜೊತೆಗೆ ಪೇಮೆಂಟ್ ಇರ್ತದೆ. ಇನ್ನು ಅರ್ಹತೆ ಬಂದ್ಬಿಟ್ಟು ನಿಯಮಿತವಾಗಿ ತಮ್ಮ ಪೋಷಕ ಇಲಾಖೆಯಲ್ಲಿ ಸಾದೃಶ್ಯದ ಹುದ್ದೆಗಳನ್ನು ಹೊಂದಿರುವ ಅಭ್ಯರ್ಥಿಗಳು ಅಥವಾ ದರ್ಜೆಯಲ್ಲಿರುವ ಆರು ವರ್ಷಗಳ ನಿಯಮ ನಿಯಮಿತ ಸೇವೆಯೊಂದಿಗೆ ಸಿಬ್ಬಂದಿ ಕಾರ್ ಡ್ರೈವರ್ ಟು ಅಥವಾ ಸ್ಟಾಫ್ ಕಾರ್ ಡ್ರೈವರ್ ಗ್ರೇಡ್ ಟೂದಲ್ಲಿ ಮತ್ತು ಸ್ಟಾಫ್ ಕಾರ್ ಡ್ರೈವರ್ ಆರ್ಡಿನರಿ ಗ್ರೇಡಲ್ಲಿ ಒಟ್ಟು ಹದಿನೈದು ವರ್ಷಗಳ ಸೇವೆ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ನೇಮಕಾತಿ ಇದೆ. ಫ್ರೆಷರ್ ಇಲ್ಲ, ಇದು ಆಲ್ರೆಡಿ ಸರ್ವಿಸ್ ಮಾಡಿರತಕ್ಕಂಥ ಒಂದು ಉದ್ಯೋಗ ಆಗಿದೆ. ಅಭ್ಯರ್ಥಿಗಳು ಸರ್ಕಾರಿ ವ್ಯಾಪಾರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ಬೇಕಾದ್ರೆ staff car driver two grade two ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ವೇತನ ಬಂದ್ಬಿಟ್ಟು ಇಪ್ಪತ್ತು ಸಾವಿರದ ಎರಡು ರೂಪಾಯಿ ಪ್ರತಿ ತಿಂಗಳು ಇರುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಎರಡು ಸಾವಿರದ ನಾಲ್ಕು ರೂಪಾಯಿ ಗ್ರೇಡ್ ಪೇ ಕೊಟ್ಟಿದ್ದಾರೆ. ಇವರಿಗೆ ಅರ್ಹತೆ ಬಂದ್ಬಿಟ್ಟು ಇದು ಸೇಮ್ ಆಗಿರುತ್ತದೆ. ತಮ್ಮ ಪೋಷಕ ಇಲಾಖೆಯಲ್ಲಿ ಸಾದೃಶ್ಯವಾದ ಅಂದರೆ ಆಲ್ರೆಡಿ ಸರ್ವಿಸ್ ಮಾಡಿರಬೇಕು. ಅವರು ಆರ್ಡಿನರಿ ಗ್ರೇಡ್ ಅಥವಾ ಒಂಬತ್ತು ವರ್ಷಗಳ ನಿಯಮಿತ ಸೇವೆಯೊಂದಿಗೆ ಸರ್ಕಾರಿ ವೃತ್ತಿಯಲ್ಲಿ ಪಾಸಾಗಿರೋಕ್ಕೆ ಅರ್ಜಿ ಸಲ್ಲಿಸುವಂತ ಕೊಟ್ಟಿದ್ದಾರೆ. ಇನ್ನು ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿಯ ಎರಡು ಸಾವಿರದ ಇಪ್ಪತ್ತರ ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅಂದರೆ ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಕ್ರಿಯೆಯು ಎರಡು ಪ್ರಮುಖ ಹಂತಗಳನ್ನು ಒಳಗೊಂಡಿರುತ್ತದೆ. ಮೊದಲನೇದಾಗಿ ಸಂದರ್ಶನ ಮತ್ತು ವ್ಯಾಪಾರ ಪರೀಕ್ಷೆ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಅಭ್ಯರ್ಥಿಗಳನ್ನು ಸಂದರ್ಶನ ಮತ್ತು ವ್ಯಾಪಾರ ಪರೀಕ್ಷೆ ಎರಡಕ್ಕೂ ಕರೆಯಲಾಗುವುದು. ಮೊದಲೇ ಪ್ರೊಸೆಸ್ ಆದ ನಂತರ ಸಂದರ್ಶನ ಮತ್ತು ವ್ಯಾಪಾರ ಪರೀಕ್ಷೆ ಎರಡು ಕರೆದು ಆಮೇಲೆ ಪ್ರೊಸೆಸ್ ಸೆಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಎರಡು ಹಂತಗಳಲ್ಲಿ ಅರ್ಹತೆಯನ್ನು ಪಡೆದವರನ್ನು ಮಾತ್ರ ಲಭ್ಯವಿರುವ ಹುದ್ದೆಗಳಿಗೆ ಆಯ್ಕೆ ಮಾಡಲಾಗುತ್ತದೆ. ಅಭ್ಯರ್ಥಿಗಳು ಆಯ್ಕೆಯ ಮಾನದಂಡಗಳನ್ನು ಮತ್ತು ಇತರೆ ವಿವರಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಅಧಿಕೃತ ವೆಬ್ಸೈಟು ಅಥವಾ ಅಧಿಕೃತ ಬಿಡುಗಡೆ ಮಾಡಿದ ಜಾಹೀರಾತು ನೋಡಿ ಪಡ್ಕೊಂಡು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಭಾರತೀಯ ಚುನಾವಣಾ ಆಯೋಗದ ನೇಮಕಾತಿಯ ಅರ್ಜಿ ಸಲ್ಲಿಸುವುದು ಹೇಗೆಂದರೆ, ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಭಾರತದ ಚುನಾವಣಾ ಆಯೋಗದ ಒದಗಿಸಿದ ನಿಗದಿತ ನಮೂನೆಯಲ್ಲಿ ಅನುಬಂಧ ಒಂದರಲ್ಲಿ ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ನಮೂನೆಯನ್ನು ಅಗತ್ಯ ದಾಖಲಾತಿಗಳೊಂದಿಗೆ ಸರಿಯಾದ ಚಾನಲ್ ಮೂಲಕ ಕಳಿಸಬೇಕು. ಅರ್ಜಿಯನ್ನು ಸಲ್ಲಿಸುವ ಕೊನೆಯ ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ತೈದು ಆಗಿರ್ತದೆ. ಅದರ ಜೊತೆ ಅಗತ್ಯವಿರುವ ದಾಖಲಾತಿಗಳನ್ನು ಸಲ್ಲಿಸುವುದು. ಅಭ್ಯರ್ಥಿಗಳು ತಮ್ಮ ಅರ್ಜಿಯೊಂದಿಗೆ ಕೆಳಗಿನ ದಾಖಲಾತಿಗಳನ್ನು ಲಗತ್ತಿಸಬೇಕಂತ ಕೊಟ್ಟಿದ್ದಾರೆ. ಅವು ಯಾವಂತ ಕೊಟ್ಟಿದ್ದಾರೆ, ಖಚಿತಪಡಿಸಿಕೊಂಡು ಕೊಟ್ಟಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಕ್ಯಾರೆಕ್ಟರ್ ರೂರಲ್ ದೃಢೀಕೃತ ಪತ್ರ ಬೇಕು, ವಿಜಿಲೆನ್ಸ್ ಕ್ಲಿಯರೆನ್ಸ್ ಮತ್ತು ಇಂಟಿಗ್ರೇಟೆಡ್ ಸರ್ಟಿಫಿಕೇಟ್ ಬೇಕು, ಕಳೆದ ಹತ್ತು ವರ್ಷಗಳ ವಿಧಿಸಲಾದ ಯಾವುದೇ ದಂಡವನ್ನು ಉಲ್ಲೇಖಿಸುವ ಹೇಳಿಕೆ ಇರಬೇಕಂತ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಡಾಕ್ಯುಮೆಂಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ, ಅದು ಅಪ್ಲೈ ಲಿಂಕನ್ನು ಕೊಟ್ಟಿದ್ದಾರೆ. ಹೇಗೆ ಅಂತ ತೋರಿಸ್ತೇನೆ ನಿಮಗೆ ನೋಡಿ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ಭಾರತೀಯ ಚುನಾವಣಾ ಆಯೋಗದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋಬೋದು. ಪಿ ಡಿ ಎಫ್ ಮೂರು ಪೇಜ್ ಪಿ ಡಿ ಎಫ್ ಇದೆ. Secret of the election commission of India ಅಂತ ಕೊಟ್ಟಿದ್ದಾರೆ, ನ್ಯೂ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಡೇಟು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದಂಥ ಮಾಹಿತಿ. ಇಲ್ಲಿ ಮಾಹಿತಿ ಕೂಡ ಓದ್ಕೊಳ್ಳಿದ್ರು. ಇಲ್ಲಿ ಲಾಸ್ಟಿಗೆ ಬಂದರೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ, ಬಯೋಡಾಟಾ ಅಂತ. ಈ ಫಾರ್ಮ್ ತಾವು ಪ್ರಿಂಟ್ ತಗೋಬೇಕಾಗತ್ತೆ. ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸಬೇಕಾಗಿರ್ತದೆ. ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಒಂದ್ಸಾರಿ ಇದನ್ನು ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಭಾರತೀಯ ಚುನಾವಣಾ ಆಯೋಗದಿಂದ ಬಂದಂಥ ಒಂದು ಸ್ಟಾಫ್ ಕಾರ್ಡರ್ ಹುದ್ದೆಗಳ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.